ಬಾಹ್ಯಾಕಾಶದಿಂದ ಕಂಡ ಕಾಬಾದ ದಿವ್ಯ ದೃಶ್ಯ. ಸಾಮಾನ್ಯವಾಗಿ ನಾವು ನೋಡೋದು ಭೂಮಿಯಿಂದ ಆಕಾಶವನ್ನ, ಆದರೆ ಬಾಹ್ಯಾಕಾಶದಿಂದ ನಮ್ಮ ಭೂಮಿಯ ಚಿತ್ರಣ ಹೇಗಿರುತ್ತೆ? ಇಡೀ ವಿಶ್ವದ ಗಮನ ಸೆಳೆದಿರುವ, ಅಂತಾರಾಷ್ಟ್ರೀಯ ಸುದ್ದಿ ಮಾಧ್ಯಮಗಳಲ್ಲೂ ಸಂಚಲನ ಮೂಡಿಸಿರುವ ಅಂಥದ್ದೇ ಒಂದು ರೋಮಾಂಚನ ದೃಶ್ಯವನ್ನ ಇವತ್ತು ನಾವು ನಿಮಗೆ ತೋರಿಸ್ತಿದ್ದೀವಿ. ಹೌದು, ಸೌದಿ ಅರೇಬಿಯಾದ ಪವಿತ್ರ ಕ್ಷೇತ್ರ ಮಕ್ಕಾದಲ್ಲಿನ Kaaba ಬಾಹ್ಯಾಕಾಶ ಪ್ರಕಾಶಮಾನವಾಗಿ ಗೋಚರಿಸಿದ್ದು ಈ ಅಪರೂಪದ ಚಿತ್ರ ಈಗ ಜಗತ್ತಿನಾದ್ಯಂತ ವೈರಲ್ ಆಗಿದೆ. ಸೌದಿ ಅರೇಬಿಯಾದ ಮಕ್ಕಾದಲ್ಲಿರುವ ಪವಿತ್ರ Kaaba ಇದೀಗ ಅಂತಾರಾಷ್ಟ್ರೀಯ ಮಟ್ಟದ ಸುದ್ದಿಯಾಗಿದೆ. ಯಾಕಂದ್ರೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ತೆಗೆದ ಒಂದು ಫೋಟೋದಲ್ಲಿ ಇದು ಅತ್ಯಂತ ಪ್ರಕಾಶಮಾನವಾಗಿ ಮತ್ತು ಸ್ಪಷ್ಟವಾಗಿ ಹೊಳಿತಾ ಕಾಣಿಸಿದೆ. ನಾಸಾ ಗಗನಯಾತ್ರಿ ಡಾನ್ ಪೆಟ್ಟಿಟ್ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಭೂಮಿಗೆ ಮರಳಿದ ನಂತರ ಈ ಅಪರೂಪದ ಛಾಯಾಚಿತ್ರವನ್ನು ಹಂಚಿಕೊಂಡಿದ್ದಾರೆ. ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಸದ್ದು ಮಾಡ್ತಿದೆ. ಡಾನ್ ಪೆಟ್ಟಿಟ್ ಅವರು ಈ ಚಿತ್ರವನ್ನ ಸಾಮಾಜಿಕ ಮಾಧ್ಯಮವಾದ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇದು ಸೌದಿ ಅರೇಬಿಯಾದ ಮಕ್ಕಾದ ಕಕ್ಷೀಯ ನೋಟ. ಮಧ್ಯದಲ್ಲಿರುವ ಪ್ರಕಾಶಮಾನವಾದ ಪ್ರದೇಶ Kaaba ಬಾಹ್ಯಾಕಾಶದಿಂದಲೂ ಸ್ಪಷ್ಟವಾಗಿ ಗೋಚರಿಸುತ್ತೆ ಅಂತ ಅವರು ತಮ್ಮ ಪೋಸ್ಟ್ನಲ್ಲಿ ಹೇಳಿದ್ದಾರೆ. ಪೆಟ್ಟಿಟ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಿಂದ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ವರೆಗೆ ನಡೆದ ತಮ್ಮ ನಾಲ್ಕನೇ ಐಎಸ್ಎಸ್ ಮಿಷನ್ ಸಂದರ್ಭದಲ್ಲಿ ಈ ದೃಶ್ಯವನ್ನ ಸೆರೆ ಹಿಡಿದಿದ್ದಾರೆ. ಅವರು ಐಎಸ್ಎಸ್ನ ಕುಪೋಲಾ ವಿಭಾಗದಿಂದ ಅತ್ಯಂತ ಹೆಚ್ಚು ರೆಸಲ್ಯೂಷನ್ ಇರುವ ನಿಕಾನ್ ಕ್ಯಾಮೆರಾವನ್ನ ಬಳಸಿ ಈ ಚಿತ್ರವನ್ನ ಕ್ಲಿಕ್ಕಿಸಿದ್ದಾರೆ. ಈ ಅದ್ಭುತ ಚಿತ್ರ ಬೆಟ್ಟಗಳ ನಡುವೆ ವಿಸ್ತರಿಸಿರುವ ಮಕ್ಕಾ ನಗರವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಈ ಚಿತ್ರದ ಕೇಂದ್ರ ಬಿಂದು ಅಂದ್ರೆ ಮಧ್ಯಭಾಗದಲ್ಲಿ ಈ ಎಲ್ಲ ಹೊಳಪಿಗೆ ಕಾರಣವಾದ ಅಂಶಗಳಿವೆ. ಈ ಪ್ರದೇಶದಲ್ಲಿರುವ ಮಸೀದಿಯ ನಿರಂತರ ಇಪ್ಪತ್ನಾಲ್ಕು ಇಂಟು ಏಳರ ಬೆಳಕಿನ ವ್ಯವಸ್ಥೆ ಮತ್ತು ಸೂರ್ಯಕಿರಣಗಳ ಪ್ರತಿಫಲನದಿಂದಾಗಿ ಕಾಬಾವು ಅತ್ಯಂತ ಪ್ರಕಾಶಮಾನವಾಗಿ ಕಾಣಿಸ್ತಿದೆ. ಬಾಹ್ಯಾಕಾಶದಿಂದ ನೋಡಿದಾಗ ಮಕ್ಕಾ ಮಹಾನಗರ ಲಕ್ಷಾಂತರ ಎಲ್ಇಡಿ ಮತ್ತು ಸೋಡಿಯಂ ದೀಪಗಳಿಂದ ಉಂಟಾಗುವ ಬೆಳಕಿನ ಸಮೂಹಗಳಂತೆ ಗೋಚರಿಸುತ್ತೆ. ಆದರೆ ಈ ಎಲ್ಲ ಬೆಳಕಿನ ನಡುವೆ Kaaba ಇರುವ ಮಸ್ಜಿದ್ ಉಲ್ ಹರಂ ಪ್ರಾಂತ್ಯದಲ್ಲಿನ ಬೆಳಕಿನ ವ್ಯವಸ್ಥೆಯ ತೀವ್ರತೆ ವಿಪರೀತ ಇರೋದ್ರಿಂದ ಆ ಪ್ರದೇಶ ಒಂದು ವಿಶೇಷ ಪ್ರಾಮುಖ್ಯತೆಯಿಂದ ಕೂಡಿದ ಬೆಳಕಿನ ಗುಚ್ಛದಂತೆ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಪ್ರತಿ ಗಂಟೆಗೆ ಸುಮಾರು ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಭೂಮಿಯನ್ನ ಸುತ್ತುವ ಐಎಸ್ಎಸ್ ಅತ್ಯಲ್ಪ ಸಮಯದಲ್ಲಿ ನಗರಗಳ ಬೆಳಕಿನ ವಿನ್ಯಾಸಗಳನ್ನ ಸೆರೆ ಹಿಡಿಯುತ್ತೆ. ಡಾನ್ ಪೆಟ್ಟಿಟ್ ಅವರು ಛಾಯಾಗ್ರಹಣದಲ್ಲಿ ವಿಶೇಷ ಪರಿಣಿತಿ ಹೊಂದಿದ್ದು, ಪರ್ವತ ಮಾರ್ಗಗಳು, ನಗರ ವಿನ್ಯಾಸ ಮತ್ತು ಬೆಳಕು ಹರಡುವಿಕೆಯವರೆಗೆ ಅತ್ಯಂತ ಸೂಕ್ಷ್ಮ ವಿವರಗಳನ್ನ ತಮ್ಮ ಚಿತ್ರದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅರೋರಾಗಳು, ನಗರಗಳ ಬೆಳಕಿನ ವಿನ್ಯಾಸಗಳು ಮತ್ತು ಕಾಸ್ಮಿಕ್ ಘಟನೆಗಳನ್ನು ಸೆರೆ ಹಿಡಿಯುವಲ್ಲಿ ಖ್ಯಾತಿ ಹೊಂದಿರುವ ಡಾನ್ ಪೆಟ್ಟಿಟ್ ಅವರ ಈ ಹೊಸ ಚಿತ್ರ ನಮ್ಮ ಭೂಮಿಯ ಮೇಲಿರುವ ಆಧ್ಯಾತ್ಮಿಕ ತಾಣಗಳು ಬಾಹ್ಯಾಕಾಶದಿಂದಲೂ ಸ್ಪಷ್ಟವಾಗಿ ಗುರುತಿಸಿಕೊಳ್ಳುವ ಸಾಮರ್ಥ್ಯವನ್ನ ಹೊಂದಿವೆ ಅನ್ನೋದನ್ನ ಮತ್ತೊಮ್ಮೆ ದೃಢಪಡಿಸಿವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.